ಒಳಕ್ಕೆ ಹೋಗಕ್ಕೆ ಮನಸ್ಸೇ ಇಲ್ಲ. ಏನು ಮಾಡೋಣ, ಯಾರ ಹತ್ರ ಹೇಳ್ಕೊಂಬನ ಈ ಕಷ್ಟನ ಅನ್ನಿಸ್ತೈತೆ ನನಗೆ. ಹ್ಞೂ ಬೇಜಾರಾದಂಗೆ ಆಗ್ತೈತೆ. ಯಾರ ಹತ್ರ ಹೇಳ್ಕೊಂಬನಪ್ಪ ಈ ನೋವು ಹಿಂಗಾಗಿರೋದನ್ನ ಅಂತ ಹೇಳಿ ಅನ್ನಿಸ್ತೈತೆ. ಇವಾಗ ಏನಾದರೂ ನಾನು ಹೇಳ್ಕೊಬಿಟ್ರೆ ಇವತ್ತು ನನಗೆ ಥೂ ಬೆಲೆನೇ ಇಲ್ದಂಗೆ ಆಗುತ್ತೆ. ಇವ್ರ ಹೆಚ್ಚಾಗಿ ನನ್ನ ಬೆಲೆನೇ ಕಳ್ಕೊಂಡಂಗೆ ಆಯಿತು. ಹ್ಞೂ ಯಾವುದೇ ಆಗಲಿ ನಂಬಿಕೆ ಉಳಿಸ್ಕೊಳ್ಳೋದು ತುಂಬ ಕಷ್ಟ, ಕಳ್ಕೊಂಬೋದು ತುಂಬ ಈಜಿ ಅಂತಾರಲ್ಲ ಹಂಗೆ. ಹ್ಞೂ ನಾನು ಇವರಿಂದನ ನನ್ನ ಮೇಲೆ ಇರೋ ಅಂಥ ನಂಬಿಕೆನ ಕಳ್ಕೊಬಿಟ್ಟೆ. ಥೂ, ಇಂಥ ಜನಗಳನ್ನ ಯಾವತ್ತೂ ನಂಬಾರ್ದು, ಒಳ್ಳೆ ಜನ ಅಲ್ಲ ಇವರು. ಹ್ಞೂ ಅಯ್ಯೋ ಏನು ಮಾಡಬೇಕಪ್ಪ ಅಂತ ನನಗೆ ಗೊತ್ತೇ ಆಗ್ತಿಲ್ಲ. ಹೋಗತ್ಲಾಗೆ ಅಷ್ಟು ಬೇಜಾರಾಗ್ತೈತೆ. ಏನು ಮಾಡೋದು ಇವಾಗ, ಅನುಸರಿಸ್ಕೊಂಡು ಇರಬೇಕು ಅಂತ ಇದೀನಷ್ಟೇ. ಅಚ್ಚ, ಯಾವುದೋ ಮನೆ ಮರ್ಯಾದಿಲ್ಲ ನಾಯಿ, ಎಷ್ಟು ಹೊಡೆದ್ರೂ ನಮ್ಮನೆ ಬಾಗಿಲಿಗೆ ಬರುತ್ತೆ. ಅಚ್ಚ ಅಚ್ಚ ಅಚ್ಚ. ಇದಕ್ಕೆ ಏನಪ್ಪ ಹೇಳೋದು, ಇದಕ್ಕೆ ಮುದ್ದೆ ಹಾಕ್ಲಿಲ್ಲ ಅಂದರೆ ಸರಿ ಹೋಗುತ್ತೆ ಈ ನಾಯಿಗೆ. ಹಾಂ, ನಮ್ಮ ಮನೆ ಬಾಗಿಲಿಗೆ ಬರಲ್ಲ ಹಂಗಾದ್ರೇನೆ. ಅಯ್ಯೋ ಎಷ್ಟು ಹೊಡಿತಾ ಇದ್ದೀನಿ ಅವಾಗಿಂದ ಅಚ್ಚ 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 ಅಂತ ಹೇಳಿ ಕಲ್ತಾಂಡೆಷ್ಟು ನಮ್ಮ ಮನೆಗೆ ಬರೋದು ಬಿಡಲ್ವಲ್ಲ. ಇದೆಂಥ ನಾಯಿ ಇದು? ಹ್ಞೂ ಒಂದಿಷ್ಟ ನಾಯಿ ಇದಕ್ಕೆ ಏನು ಅನ್ಸುತ್ತೋ ಇಲ್ವೋ ಈ ನಾಯಿಗೆ. ಹಾಂ, ಇಲ್ಲ ಮನೆ ಬಾಗ್ಲಕ್ಕೆ ಬಂದು ಸೇರ್ಕೊಂಬತ್ತೆ. ಏನು ಈ ನಾಯಿಂದ ಏನು ಪ್ರಯೋಜನ ಇಲ್ಲ, ಏನಿಲ್ಲ. ಯಾರನ್ನ ಕಳ್ಳರು ಬಂದರೆ ಬೊಗಳುತ್ತೆ ಬಿಡಪ್ಪ ಅಂಬಕ್ಕೆ ಯಾವ್ದು ಬೊಗಳೋದು ಇಲ್ಲ, ಮನೆ ಕಾವಲು ಇರೋದು ಇಲ್ಲ. ಅಲ್ಲೂ ಇಲ್ಲೂ ಅಲ್ಲೂ ಇಲ್ಲೂ ಸುತ್ತರಿಯಕ್ಕೆ ಹೋಗುತ್ತೆ ಈ ನಾಯಿನ ನಾವು ಮುದ್ದೆ ಹಾಕಿ ಸಾಕಬೇಕು. ಹಚ್ಚ ಎಷ್ಟು ಹೇಳಿದ್ರು ಮಾನ ಮರ್ಯಾದಿಲ್ಲದ ನಾಯಿ ನಮ್ಮ ಮನೆ ಬಾಗಿಲಿಗೆ ಬಂದು ಕುಕ್ಕರ್ಸ್ಕೊಂಬತ್ತೆ, ಬಂದು ಮನೆಗೆ ಮತ್ತೆ ಇಲ್ಲೇನೆ. ಥೂ, ನಾಚಿಕೆ ಆಗಲ್ವಿ ಮಕ್ಕಿ. ಥೂ, ಇನ್ನು ಹೆಂಗೆ ಉಗುಳಣ ಬಾ, ಹೆಂಗೆ ನನ್ನಂಗೆ ಉಗುಳಾರ ಇಲ್ಲ, ಬಾಯಿಗೆ ಬಂದವ ಇನ್ ಕಿಕ್ಕಿಲ್ಲ ಹಂಗೆ ಹೋಗ್ತಿದ್ದೀನಿ. ಹ್ಞೂ ಇನ್ನು ನಮ್ಮ ಮನೆ ಬಾಗಿಲಿಗೆ ಬರುತ್ತೆ ಈ ನಾಯಿ. ಹ್ಞೂ ನಮ್ಮ ಮನೆ ಬಾಗಿಲಿಗೆ ಏನು ಮಾಡೋಣ? ಹ್ಞೂ ಯಾವುದೋ ಒಂದಿಟ್ಟು ನಾಯಿ ಅಂತೇಳಿ ಮುದ್ದೆ ಹಾಕ್ಬೋದು, ಆದರೆ ಸಾಕಿರೋ ನಾಯಿ ನಮಗೆ ಮೂಲವಾಗುತ್ತೆ. ಹ್ಞೂ ಒಳ್ಳೇದಲ್ಲ. ಅದಕ್ಕೆ ನಾಯಿ ಏನು ನಿಯತ್ತೈತೆ ಅಂತಾರೆ, ಆದ್ರೂ ಒಂಥರ ಏನೋ. ಹ್ಞೂ ಅದಾಳೇನೆ ನನ್ಗಾದೇ ನಂಬಕ್ಕಾಗಲ್ಲ. ಹ್ಞೂ ನಾಯಿಗಿರೋ ನಿಯತ್ ಮನುಷ್ಯರಿಗೆಲ್ಲ ಐತೆ ಅನ್ಸುತ್ತೆ. ಅಂಕ್ಲು ಮಾತಾಡ್ತಾಳೆ ಹೋಗಿ. ಹ್ಞೂ ನಿನ್ನ ಅಂಕ್ಲು ಮಾತಾಡ್ದಕ್ಕೆ ನಾನೇನೆಲ್ಲೂ ಹೋಗಲ್ಲ. ಇವಾಗ ಎಲ್ಲಿಗೆ ಹೋಗೋಣ ಅಂಬ ಚಿಂತೆ, ನಾನು ಎಲ್ಲೂ ಹೋಗಲ್ಲ ಈ ಮನೆ ಬಿಟ್ಟು. ಇವಳು ಎಷ್ಟೇ ಅಂದ್ರೂ, ಎಷ್ಟೇ ಅಂಕ್ಲು ಮಾತಾಡಿ ಏನೇ ಮಾತಾಡಿದ್ರು ನಾನಂತೂ ಈ ಮನೆ ಬಿಟ್ಟು ಹೋಗೋದಿಲ್ಲ. ಯಾರು ಏನೇ ಹೇಳಿ ನಾನಂತೂ ಈ ಮನೆ ಬಿಟ್ಟು ಹೋಗಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳೋಕ್ಕೆ. ಹ್ಞೂ ಹೋಗಲ್ಲ, ನೋಡೋಣ ಅದೆಲ್ಲ ಅದೇನು ಮಾಡ್ತಾಳೆ, ಒಳಕ್ಕೆ ಹೋಗೇ ಹೋಗ್ತೀನಿ. ನನಗಂತೂ ತುಂಬ ಬೇಜಾರಾಗ್ತೈತಿ. ಹ್ಞೂ ಇಂಥವ್ರನ್ನೆಲ್ಲ ನಂಬಿ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲಪ್ಪ ಅಂತ. ಹ್ಞೂ ನೋಡಿ ಹೆಂಗೆ ಅಂಕಲ್ ಮಾತಾಡ್ತಾಳೆ, ನಾಯಿ ನರಿ ನಮ್ಮ ಮನೆ ಬಾಗಿಲಿಗೆ ಸೇರ್ಕೊಂಡೈತೆ ಹಂಗೆ ಹಿಂಗೆ ಅಂತೇಳಿ ಎಷ್ಟು ಮಾತಾಡ್ತಾಳೆ ನೋಡು. ಹಾಂ, ಅದಕ್ಕೆ ಮತ್ತೆ ಇಂಥದ್ದೆಲ್ಲನ ಜಾಸ್ತಿ ಯಾರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಅಂಬೋದು. ಹ್ಞೂ ಭಾಳನ ಬೇಜಾರಾಗುತ್ತೆ. ನಾನು ಇದನ್ನೆಲ್ಲ ಅತಿಯಾಗಿ ತಗೊಂಡು ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಂಡೆ. ಹ್ಞೂ ಎಷ್ಟಕ್ಕೆ ತಗೋಬೇಕು ಅಷ್ಟಕ್ಕೆ ತಗೊಂಡಿದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ಅತಿ ಅಂದರೆ ಅಮೃತನ ವಿಷಯ ಅಂತಾರಲ್ಲ ಹಂಗೆ ನಮ್ಮ ಮಾವ ನಮ್ಮ ಅತ್ತೆ ಒಳ್ಳೆಯವರು ಅಂತ ಅತಿಯಾಗಿ ನಾನು ನಂಬಿದ್ದೆ. ಗಗನ ಇದ್ದಾಳಲ್ಲಿ, ಗಗನನ ಹತ್ರ ಮಾತಾಡ್ತೀನಿ. ಹ್ಞೂ ಗಗನ ಬಂದಿದ್ದಾಳೆ, ಅವಳಿಗೆ ಹೇಳ್ತೀನಿ ಹಿಂಗಾಯ್ತು ಕಣಮ್ಮ ಎಲ್ಲ, ನಾ ಇವ್ರ ಬಗ್ಗೆ ಏನು ಅಂತೇಳಿ ನನಗೆ ಗೊತ್ತಿರಲಿಲ್ಲ, ಈಗ ಇವ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ, ಇವ್ರ ಬುದ್ಧಿ ಸರಿ ಇಲ್ಲ ಅಂತೇಳಿ ಎಲ್ಲ ಮಾತಾಡ್ತೀನಿ. ಏನು ಮಾಡೋಣ ಇವಾಗ?
ಮಾತಾಡಲಿಲ್ಲ ಅಂದರೆ ನನಗೆ ವಿಧಿ ಇಲ್ಲ, ಹೇಳ್ಕೊಂಬಿಲ್ಲ ಅಂದರೆ ವಿಧಿ ಇಲ್ಲ. ಇವಾಗ ಏನು ಮಾಡೋದು? ಹ್ಞೂ ಹೋಗಿ ಅವಳ ಹತ್ರ ಮಾತಾಡ್ತೀನಿ, ಚೇತುಗೆಲ್ಲ ವಿಷಯ ಹೇಳಮ್ಮ ಅಂತ. ಚೇತು ಅಂತ ನನಗೆ ಇವಾಗ ಮಾತಾಡೋಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಗಗನನ ಹತ್ರ ಮಾತಾಡ್ತೀನಿ. ಹ್ಞೂ ಇನ್ನೇನು ಮಾಡೋದು? ಇವಾಗ ಹೋಗಿ ಆ ಸಂಗೀತ ಅತ್ತೆ ಹತ್ರ ಮಾತಾಡೋಕ್ಕೂ ನನಗೆ ಮಕ್ಕ ಇಲ್ಲ. ಇವಾಗ ಅವ್ರ ಹತ್ರ ಏನು ಮಾತಾಡೋಣ ಅನಿಸುತ್ತೆ ಹೋದರೆ, ಆದ್ರೂ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು? ನಮ್ಮ ಹಣೆ ಬರ ಅಂತ ತಿಳ್ಕೊಬೇಕು. ಇವ್ರ ತೆಗೆ ಅನ್ನಿಸ್ಕೊಂಡು ಇರೋಕ್ಕಂತೂ ಆಗಲ್ಲ, ಇಷ್ಟಂತ ಅನ್ನಿಸ್ಕೊಂಬಕ್ಕಾಗುತ್ತೆ. ಇವಾಗ ನೋಡು, ಬೆಳಗ್ಗೆಯಿಂದೆಲ್ಲ ನೋಡ್ತಾ ಇದ್ದೀನಿ, ನನಗಂತೂ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ಟೀ ಕಾಫಿನೂ ಕೊಟ್ಟಿಲ್ಲ. ಹ್ಞೂ ದಿನ ಟೀ ಕಾಫಿ ಆದರೂ ಕೊಡೋರು, ಇವತ್ತು ಮಾಡ್ಕೊಂಡು ಕುಡಿಯೋಣ ಅಂತ ಹೋದ್ರೂ ಹಾಲು ಇರಿಸಿಲ್ಲ. ಆ ರೀತಿ ಕೇಣಿ ಮಾಡ್ತಾೈತೆ ನಮ್ಮ ಮತ್ತೆ. ಮನೆ ಬಿಟ್ಟು ಹೋಗ್ಲೇಳು ಒಂಬತ್ತಕ ಕೇಣಿ ಮಾಡ್ತಾೈತೆ. ಹೆಂಗೋ ಚೆನ್ನಾಗಿ ಅಡ್ಜಸ್ಟ್ ಆಯ್ತಲ್ಲ ಗಗನ ನಿನಗೆ? ಹ್ಞೂನಕ್ಕ, ನನಗೇನೇನು ಇದಿಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಯಿತು. ಹ್ಞೂ ಏನೋ ಒಂಥರ ಚೆನ್ನಾಗಿ ನೋಡ್ಕೊಂತಾರೆ ನಮ್ಮ ಅತ್ತೆನೂ. ನಮ್ಮ ಅತ್ತೆ ಒಳ್ಳೆಯವರು, ನಮ್ಮ ಮಾವ ಒಳ್ಳೆಯವರು. ಒಳ್ಳೆ ಮನೆ ಅಂದಮೇಲೆ ಅಡ್ಜಸ್ಟ್ ಆಗೇ ಆಗುತ್ತೆ. ಮನೇಲೆಲ್ಲ ಹೊಂದಾಣಿಕೆಯಿಂದ ಇದ್ದರೆ ಎಲ್ಲ ಹೊಂದಾಣಿಕೆ ಆದೇ ಆಗುತ್ತೆ ಅಕ್ಕ. ಬಾ, ನಮ್ಮ ಮನೆ ಹತ್ರ ಹೋಗೋಣ. ಹ್ಞೂ ಬಾ, ಯಾವಾಗಾದ್ರೂ ಬಂದು ಸ್ವಲ್ಪ ಏನಾದರೂ ಮಾಡ್ತೀನಿ, ಊಟ ಮಾಡ್ಕೊಂಡು ಬರುವಂತೆ. ನಿನ್ನೆ ಬಂದಿದ್ದೆ, ನೀವು ಇರಲಿಲ್ಲ, ಎಲ್ಲ ಹೋಟ್ಲ್ ಹತ್ರ ಹೋಗಿದ್ದೀರ ಅಂತ ಹೇಳಿದರು. ಅವ ಅಕ್ಕ ಶಿವಾನಿ ಅಕ್ಕ ಇತ್ತು, ಮಾತಾಡ್ಸ್ಕೊಂಡು ಬಂದೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬರ್ತೀನಿ ಹೇಳಕ್ಕ. ಹ್ಞೂ ಇವಾಗ ಸ್ವಲ್ಪ ಕೆಲಸ ಐತೆ, ಹೋಗ್ತೀನಿ. ಹ್ಞೂ ಪಾತ್ರೆ ಗೀತ್ರೆ ತೊಳೆಯೋದೆಲ್ಲ ಹಂಗೆ ಇತ್ತು, ಹೋಗ್ತೀನಿ. ಹ್ಞೂ ಹಿಂಗೆ ಸುಮ್ಮನೆ ಬರ್ತೀನಿ ನಾನು ಯಾವಾಗಾದರೂ ಒಂದು ಒಂದು ಐದು ನಿಮಿಷ ಹಿಂಗೆ ಓಡಾಡ್ಕೊಂಡು ಬರ್ತೀನಿ. ಅತ್ತೆ ಹೋಗಿ ಬರೋಗು ಅಂತ ಹೇಳುತ್ತಲ್ಲ, ಅದಕ್ಕೆ ಹಿಂಗೆ ಬರ್ತೀನಿ ಕಣಕ್ಕ. ಬರ್ತೀನಿ ಹೇಳು. ಹ್ಞೂ ಫೋನ್ ಮಾಡ್ಕೊಂಡು ನಾಳೆ ನಾಡಿದ್ದಲ್ಲಿ ಬರ್ತೀನಿ. ಹ್ಞೂ ನಾಡಿದ್ದು ಬರ್ತೀನಲ್ಲ, ಭಾನುವಾರ ಮನೆ ಹತ್ರ ಇರ್ತೀರಲ್ಲ, ಅತ್ತೆನೇ ಇರುತ್ತೆ, ಬರ್ತೀನಿ ಹೇಳಕ್ಕ. ಸರಿ ಆಯ್ತು ಹೇಳು. ಇವಳು ಯಾಕೋ ಬರ್ತಾ ಇದ್ದಾಳೆ ಈ ಭವ್ಯ, ಯಾಕೋ ಏನೋ ಗೊತ್ತಿಲ್ಲ. ಆ ಅಕ್ಕನಿಗೇನು ಹೇಳಬೇಕು? ಹ್ಞೂ ಹಂಗೇನಾದರೂ ಜಗಳ ಮಾಡಕ್ಕೆ ಬರ್ತಿರುತ್ತೆ, ನನ್ನ ಮೇಲೆ ಸಿಟ್ಟು ಜಾಸ್ತಿ. ಹ್ಞೂ ಅದಕ್ಕೆ ಜಗಳ ಮಾಡಕ್ಕೆ ಬರ್ತಾಯ್ತೇನೋ. ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರು. ಹೆಂಗಾದ್ರೂ ಮಾತಾಡ್ಕೊಂಬ್ಲೇಳು. ಹ್ಞೂ ಇಂಥವ್ರು ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದು ಜಾಸ್ತಿ. ಇಂಥವ್ರನ್ನೆಲ್ಲನ ಸುಮ್ಮನೆ ಇರ್ಬೇಕು. ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋರ್ನ ಸುಮ್ಮನಿದ್ರೆ ಆಯ್ತು ಅಷ್ಟೇನೆ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಗಗನ, ಗಗನಮ್ಮ, ಗಗನ, ಹೇಳಕ್ಕ ಏನು? ತುಂಬ ಬೇಜಾರಾಗೈತೆ ಕಣಮ್ಮ. ಇವಾಗ ನಮ್ಮತ್ತೆ ನಮ್ಮ ಮಾವನ ಬುದ್ಧಿ ಏನು ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಒಂಥರ ಬೇಜಾರಾಗ್ಬಿಟ್ಟೈತೆ. ಇವಾಗ ಅವ್ರ ಮನೇಲಿ ಇರೋಕೆ ಆಗ್ತಿಲ್ಲ. ನಾನು ನಿಂತ್ಕೊಂಡಿದ್ದೆ, ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ. ಕೆಲ್ಸಕ್ಕೆ ಹೋದರೆ ಮಾತ್ರ ಅವ್ರ ಮನೇಲಿ ಇರಬೇಕಂತೆ, ಸಂಬಳ ತಂದೆಲ್ಲ ಅವ್ರ ಕೈಗೆ ತೊಗೊಂಬಂದು ಕೊಡ್ಬೇಕಂತೆ. ಅದಕ್ಕೇನೆ ಅವ್ರು ಏನು ಹೇಳ್ತಾ ಇದ್ದಾರೆ ಇವಾಗ, ನಮ್ಮ ಮನೆಯಾಗ ಇರಬೇಡ ಅಂತ ಹೇಳ್ತಾ ಇದ್ದಾರೆ, ನಿನ್ನ ಗಂಡ ಇರತ್ತಕ್ಕೆ ಹೋಗು ಅಂತ ಇದ್ದಾರೆ. ಅದಕ್ಕೆ ಅಲ್ಲಿರೋಕೆ ಆಗ್ತಿಲ್ಲ ಕಣಮ್ಮ. ಈಗ ಅಲ್ಲಿ ಮನೆ ಬಾಗ್ಲ ಕುಕ್ಕೊಂಡಿದ್ದೀನಿ, ನಮ್ಮ ಅತ್ತೆ ಅಂಕ್ಲು ಮಾತಾಡುತ್ತೆ, ಈ ನಾಯಿ ಎಷ್ಟು ಹೊಡೆದ್ರೂ ಇಲ್ಲೇ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತೇಳಿ ಅಂಕ್ಲು ಮಾತಾಡ್ತಿತ್ತು. ಅದಕ್ಕೆ ಒಂಥರ ಬೇಜಾರಾದಂಗೆ ಆಗುತ್ತೆ ಕಣಮ್ಮ. ಹ್ಞೂ ಹೇಳ್ತೀಯ ಗಗನ, ಚೇತು ನಿಮ್ಮ ಚೇತು ಭಾವನ್ಗೆ ಹೇಳು, ಹಿಂಗಾಗೈತೆ ಬಂದು ಕರ್ಕೊಂಡು ಹೋಗ್ಬೇಕಂತೆ ಅಂತ ಹೇಳಿ ಹೇಳು ಪ್ಲೀಸ್. ನನಗೆ ಅವ್ರ ಹತ್ರ ಮಾತಾಡೋಕೆ ಮಕ್ಕ ಇಲ್ಲ, ಅದಕ್ಕಾಗಿ ನಿನಗೆ ಹೇಳ್ತಾ ಇದ್ದೀನಿ ಗಗನ.
ಅವಳು ಅದು ಹೆಂಗೆ ಹೇಳ್ತಾಳೆ? ಹ್ಞೂ, ನೀನು ಹೇಳಬೇಕು, ನೀನು ಹೇಳಿ ಅದೇನಿದ್ರು ಬಗೆಹರಿಸ್ಕೋಬೇಕು. ಅವಳು ಹೇಳೋಕ್ಕಾಗಲ್ಲ, ಅವಳಿನ್ನು ನೆನ್ನೆ ಮನೆ ಬಂದಿರೋಳು. ಆಮೇಲೆ ಬೈತಾರೆ, ನಿನ್ಗೆ ಯಾಕಮ್ಮ ಬೇಕು, ಸುಮ್ಮನಿರು, ನೆನ್ನೆ ಮನೆ ಬಂದಿರ ಅಂತ ಅವಳಿಗೆ ನಿನ್ಗೆ ಏನಕ್ಕೆ ಬೇಕಮ್ಮ ಅಂತೇಳಿ ಅವಳನ್ನ ಬೈತಾರೆ. ಅವಳು ಯಾಕೆ ಬೈಸ್ಕೊಂತಾಳೆ? ಏನೋ ಹೇಳ್ಬಿಡ ಗಗನ. ಹ್ಞೂ, ಬೇಕಿದ್ರೆ ಮಾತಾಡ್ಕೊಂಬ್ಲೇಳು ಅವನ ಹತ್ರನೇ ಹೋಗಿ, ಚೇತು ಹತ್ರ ಮಾತಾಡೋ ನೀನು ಹೋಗಿ. ಹ್ಞೂ, ನಿನಗೆ ಬುದ್ಧಿ ಇಲ್ವಾ? ಹೋಗಿ ಅಂಥವ್ರನ್ನ ನಂಬಿ ಇದೆಯಲ್ಲ, ಎಷ್ಟು ಹೇಳಿದ್ರು. ಹ್ಞೂ, ನಿಮ್ಮ ಅಕ್ಕಯ್ಯ, ನಿಮ್ಮ ಅಪ್ಪಯ್ಯ, ನಿಮ್ಮಮ್ಮ ಎಲ್ಲರೂ ಹೇಳಿದ್ರು ಎಷ್ಟು ಒಳ್ಳೆಯವರು ಅಂಥವ್ರ ಅಂಥವ್ರ ಮಾತೆಲ್ಲ ಮೀರಿ ಇವತ್ತು ನೀನು ರಿಜೆಕ್ಟ್ ಮಾಡಿದೆಯಲ್ಲ. ಹ್ಞೂ, ನಿನಗೆ ಸ್ವಲ್ಪನಾದ್ರೂ ಗೊತ್ತಾಗಲ್ವ? ಅವ್ನ ಚೇತು ಎಷ್ಟು ಒಳ್ಳೆಯ, ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದ ಅಂತ ಹುಡುಗನ್ ಬಿಟ್ಟು ಬಂದಿದೆಯಲ್ಲ ನೀನು. ನಾನಂತೂ ಏನೂ ಹೇಳೋಕ್ಕಾಗಲ್ಲ ಅಕ್ಕ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ನಾನು ಏನು ಹೇಳೋಕ್ಕಾಗಲ್ಲ. ಆ ಭಾವನ ಹತ್ರ ಬೇಕಾದರೆ ನೀವೇ ಡೈರೆಕ್ಟಾಗಿ ಮಾತಾಡ್ರಿ, ಹಿಂಗಾಗೈತೆ ಅಂತ. ಇನ್ಮೇಲೆ ಅದು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿಟ್ಕೊಂಡು ಹೋಗ್ರಿ. ಇವಾಗಾದ್ರೂ ಗೊತ್ತಾಯ್ತಲ್ಲ ಅವ್ರ ಬುದ್ಧಿ ಎಂಥದ್ದು ಅಂತ. ಪಾಪ ಡೈಲಿ ಹೇಳ್ತಿರ್ತಾರೆ ಚೇತು ಬಾವ, ಹ್ಞೂ ಅವ್ರ ಬುದ್ಧಿ ಸರಿ ಇಲ್ಲ ಕಣಮ್ಮ, ಅವ್ರ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳ್ತಿರ್ತಾರೆ. ಹಾಂ, ಆದರೆ ನಿಮಗೆ ಅರ್ಥ ಆಗಿಲ್ಲ. ಅವರು ಒಳ್ಳೇದಕ್ಕೆ ಹೇಳಿದ್ದು, ಒಳ್ಳೇದಕ್ಕೆ ಹೇಳೋದನ್ನ ನೀವು ಅಕ್ಸೆಪ್ಟ್ ಮಾಡಿಲ್ಲ. ಹ್ಞೂ, ಅದನ್ನು ಬಿಟ್ಟು ನನಗೆ ಹೇಳಿದ್ರೆ ನಾನೇನು ಮಾಡೋಣ? ಹಾಂ, ನನ್ನ ಹತ್ರ ಎಲ್ಲ ಬಂದು ಎಲ್ಲ ವಿಷಯ ಹೇಳಿದ್ರೆ ನಾನೇನು ಹೇಳೋಕ್ಕಾಗಲ್ಲ ಗಗನಕ್ಕ, ಸಾರಿ. ಹ್ಞೂ, ನೀವೇನು ಮಾತಾಡೋದಿದ್ರು ಚೇತು ಭವನ ಹತ್ರ ಮಾತಾಡಿ, ಇಲ್ಲ ಸಂಗೀತ ಅತ್ತೆ ಹತ್ರ ಮಾತಾಡ್ರಿ. ಸಂಗೀತ ಅತ್ತೆ ಏನಿದ್ರು ಬಗೆಹರಿಸ್ಕೊಡ್ತಾರೆ. ಸಂಗೀತ ಅತ್ತೆ ಹತ್ರ ಹೇಳೋಕ್ಕೆ ನನಗೆ ಮಕನೇ ಇಲ್ಲ, ಅವ್ರಿಗೆ ಮಖ ತೋರ್ಸೋಕ್ಕಾಗಲ್ಲ, ನನಗೆ ಅಷ್ಟು ನಾಚಿಕೆ ಆಗುತ್ತೆ. ಇವಾಗ ಹಿಂಗೇನಾದರೂ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ. ಅಲ್ಲ, ಬೇಜಾರಾಗೋದಿಲ್ಲ, ಒಂಥರ ನನಗೆ ಅವ್ರ ಎದುರಿಗೆ ಶೇಮ್ ಆದಂಗೆ ಆಗುತ್ತೆ, ಬೇಜಾರು. ಹ್ಞೂ, ನೋಡಪ್ಪ ಹೆಂಗಾಯಿತು ಅಂತೇಳಿ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹ್ಞೂ ಅವ್ರ ಹತ್ರ ಮಾತಾಡೋಕೆ ನನಗೆ ಮಖ ಇಲ್ಲ. ಏನು ಮಾಡೋದು ನಾನು ಈಗ? ಮಾತಾಡಿಸ್ಕೊಂಡು ಚೆನ್ನಾಗಿದ್ದಿದ್ರೆ ಏನೋ ಒಂದು ಮಾಡ್ತಿದ್ದೆ, ಇವಾಗ ಮಾತಾಡ್ಸೋಕ್ಕೆ ಆಗಲ್ಲ ಅವ್ರಿಗೆ. ಅದಕ್ಕಾಗಿ ನಾ ಪ್ಲೀಸ್ ಅರ್ಥ ಮಾಡ್ಕೋ ಗಗನ, ಹೇಳು ಚೇತನ್ಗೆ ಪ್ಲೀಸ್. ಅಕ್ಕ ನಾನು ಹೇಳಲ್ಲ, ನಾನು ಏನು ಹೇಳಲ್ಲ, ನೀವು ಬೇಕಾದರೆ ಕಳಿಸ್ತೀನಿ. ಭವ್ಯ ಅಕ್ಕ ಕರೀತಿತ್ತು, ಹೋಗ್ಬೇಕಂತೆ ಚೇತು ಬಾವ, ಹೋಗಿ ಅದೇನು ಮಾತಾಡ್ರಿ ಸಮಾಧಾನದಿಂದ ಅಂತೇಳಿ ಬೇಕಾದರೆ ಕಳಿಸ್ತೀನಿ, ಹೋಗಿ ಎಲ್ಲ ವಿಷಯ ಹೇಳ್ತೀನಿ, ಕಳಿಸಿ ಬೇಕಾದರೆ ಮಾತಾಡ್ರಿ. ಹ್ಞೂ, ನೀವಿಬ್ಬರು ಗಂಡ ಹೆಂಡ್ತಿ ಮಾತಾಡ್ಕೋಬೇಕು. ನನಗೆ ಹೇಳಿದ್ರೆ ನಾನು ಏನು ಮಾತಾಡೋಕ್ಕಾಗಲ್ಲ. ಹ್ಞೂ, ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಿದ್ರಿ, ಏನಾನ ಹೇಳಿದ್ರೆ ಕೇಳ್ತಿರ್ಲಿಲ್ಲ, ನಾನು ಅದಕ್ಕೆ ಸುಮ್ಮನೆ ಆದೆ. ಹ್ಞೂ, ನಮ್ಮಂಥ ಚಿಕ್ಕವ್ರು ದೊಡ್ಡವ್ರಿಗೆ ಯಾಕಪ್ಪ ಬುದ್ಧಿ ಹೇಳೋದು ಅಂತೇಳಿ ಅದಕ್ಕೆ ಸುಮ್ಮನಾಗಿದ್ದು ನಾನು. ಇವಾಗ ಬಂದು ಎಲ್ಲ ವಿಷಯ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ನಾನೇನು ಮಾಡೋಣ ನನ್ನ ಹತ್ರ ಹೇಳಿದ್ರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಇವಾಗ ಹೋಗಿ ಆ ಸಂಗೀತ ಅತ್ತೆ ಹತ್ರನೂ ಚೇತು ಭವನ ಹತ್ರ ನಾನು ಹೇಳ್ಬೇಕಷ್ಟೇ ಈ ವಿಷಯನ. ಹ್ಞೂ, ಇವಾಗ ಗೊತ್ತಾಗ್ತೈತೆ, ಇವಾಗ ಅನುಭವಿಸ್ಲಿ. ಹ್ಞೂ, ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.